ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ನೀವೆಲ್ಲರೂ ಕೇಳ್ತಾ ಇದ್ದಿದ್ದು ಪ್ರಶ್ನೆ, ರಮ್ಯಾ ಡೇಟ್ ಯಾವಾಗ ಕೊಟ್ಟಿದ್ದಾರೆ ನಿಮಗೆ, ಡೆಲಿವರಿ ಡೇಟ್ ಯಾವಾಗಿದೆ, ಸೀಮಂತ ಏನೋ ಆಯಿತು, ಸೊ ಡೇಟ್ ಯಾವಾಗಿದೆ ಅಂತ ತುಂಬ ಜನ ಕೇಳ್ತಾ ಇದ್ರು. ಆ್ಯಂಡ್ ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಆ್ಯಕ್ಚುಲಿ ಸ್ಕ್ಯಾನ್ ಮಾಡ್ಸೋದಕ್ಕೆ ಹೇಳಿದ್ದಾರೆ. ಸ್ಕ್ಯಾನಿಂಗ್ ರಿಪೋರ್ಟ್ನ ನೋಡಿಬಿಟ್ಟು ನನಗೆ ಡೇಟ್ ಹೇಳ್ತಾರೆ ಯಾವತ್ತಾಗ್ಬೋದು ಏನು ಅಂತ ಅಂದ್ಬಿಟ್ಟು ಅಂತ. ಸೊ ನವೀನ್ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ, ಆಫೀಸಿಗೆ ಹೋಗ್ಬೇಕು. ನಂಗೆ ಅಥರ್ವನ್ನ ಸ್ಕೂಲಿಗೆ ಕಳ್ಸೋವರೆಗೂ ಫ್ರೀನೇ ಆಗಲ್ಲ ನನಗೆ, ವ್ಲಾಗ್ ಮಾಡೋಕ್ಕಿರ್ಬೋದು ಅಥವಾ ಎಡಿಟ್ ಮಾಡೋಕ್ಕಿರ್ಬೋದು. ಇನ್ನು ಈ ಟೈಮಲ್ಲಂತೂ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಆಗಲ್ಲ. ನಾನೀಗ ಎದ್ದೇಳ್ತಾ ಇರೋದೇ 7, 7:30. ನಾನು ಅಷ್ಟೊತ್ತು ತನಕ ಮಲಗ್ದವಳೆ ಅಲ್ಲ, ಈಗ 7:30 ತನಕ ಎದ್ದೇಳಕ್ಕಾಗಲ್ಲ. ಒಂದು ಕೋಲ್ಡ್ ಆಗಿಬಿಡುತ್ತೆ, ಹಿಮ ಬೀಳ್ತಿರುತ್ತಲ್ವ, ಸೊ ಅದು ನನಗೆ ಬೇಗ ಕೋಲ್ಡ್ ಆಗಿಬಿಡುತ್ತೆ, ಅಲರ್ಜಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೇಗ ಎದ್ದೇಳೋದಿಲ್ಲ. ನನಗಿಂತ ಮುಂಚೆ ಈಗ ಸ್ವಲ್ಪ ನವೀನ್ ಅವರೇ ಬೇಗ ಎದ್ದೇಳ್ತಾ ಇದ್ದಾರೆ. ಹಾಗಾಗಿ ಅಥರ್ವನ್ ಸ್ಕೂಲಿಗೆ ಕಳ್ಸೋವರೆಗೂ ಅವ್ನು ತಿನ್ನಿಸಿ, ಅವ್ನ ಲಂಚ್ ಬಾಕ್ಸ್ ರೆಡಿ ಮಾಡಿ ಅವನನ್ನು ಕಳ್ಸೋವರೆಗೂ ನಂಗೆ ಬೇರೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಆಗಲ್ಲ ಅಥವಾ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಲ್ವಾ ನವೀನ್? ಅವ್ರು ಫುಲ್ ತಿನ್ನೋದ್ರಲ್ಲಿ ಬ್ಯುಸಿ, ನಾನು ಮಾತಾಡ್ತಾರೆ ಸ್ಟಾರ್ಟ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಖಂಡಿತ ಟೈಮ್ ಆಗ್ಬಿಟ್ಟೈತೆ.
ಆಫೀಸಿಗೆ ಹೋಗ್ಬೇಕು ಅವರು ಕೂಡ ಈಗ, ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಅಥರ್ವ ಹೋದ, ಅವನಿಗೆ ಏನು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಈಗ ಆರಾಮಾಗಿ ಅದೇನೋ ಗೊತ್ತಿಲ್ಲ, ಹೇಳದ್ನಲ್ಲ ಹೊಸ ಮನೆಯಿಂದ ಬಾಯ್ ಮಮ್ಮಿ ಬಾಯ್ ಪಪ್ಪ ಅನ್ಕೊಂಡು ಹೋಗ್ತಾನೆ, ಅಳೋದಿಲ್ಲ.
ಅದು ಬೇರೆ, ಅದು ಬೇರೆ ಮಾಮಂಗೆ ವಿಡಿಯೋ ಕಾಲ್ ಮಾಡು ನಾನು
ಪ್ರತಿ ದಿನ ಹೋಗ್ಬೇಕಾದ್ರೆ ಒಂದು ವಿಡಿಯೋ ಮಾಡಿಸ್ಕೊಂತಾನೆ. ಹಾಯ್ ಶಿವಮ್ಮಮ್ಮ, ನಾನಿವತ್ತು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಯೂನಿಫಾರ್ಮ್ ಮಾತ್ರ ಹಾಕೊಂಡು ಹೋಗಲ್ಲ ನನ್ನ ಮಗ, ಹೊಸ ಬಟ್ಟೆ ಹಾಕೊಂಡು ಇದು ಏನೋ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂತಾನೆ.
ರಜಾ ಕಾಲೇಜು.
ಸೊ ಎಸ್, ನಿನ್ನೆ ಸ್ಕ್ಯಾನ್ ಮಾಡಿಸಿದ್ದಾಯ್ತು.
ಅದೊಂದು ವಿಡಿಯೋ ಕ್ಲಿಪ್ ಆ್ಯಡ್ ಮಾಡಿಬಿಡು.
ನಿನ್ನೆ ಸ್ಕ್ಯಾನ್ ಮಾಡಿಸಿದ್ದಾಯ್ತು. ನಾನು ಒಂಥರ ಕಾಯ್ತಾ ಇದ್ದೆ ಏನ್ ಬರುತ್ತೆ ಏನು ಅಂತ. ಪ್ರತಿ ಸಲ ಅದು ಪ್ರೆಗ್ನೆಂಟ್ ಇರೋರು ಫೀಲ್ ಮಾಡಿರ್ತಾರೆ, ಸ್ಕ್ಯಾನ್ ರಿಪೋರ್ಟ್ ಬಂದಾಗ ಹೇಗಿರುತ್ತೆ ಏನು ಅಂತ ಅದೊಂದು ಭಯ ಇರುತ್ತೆ. ಸೊ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ಬೇಬಿ ವೆಯ್ಟ್ ಎಷ್ಟಿರ್ಬೋದು, ಡಾಕ್ಟ್ರಿಗೆ ಏನು ಹೇಳ್ಬೋದು ರಿಪೋರ್ಟ್ ನೋಡಿ, ಮಗು ಯಾವ ಪೊಸಿಷನಲ್ಲಿ ಇರ್ಬೋದು, ಏನು ಎತ್ತ ಅಂತ ಅಂದ್ಕೊಂಡು ನನಗೂ ಟೆನ್ಷನ್ ಇತ್ತು. ಆ್ಯಂಡ್ ಸ್ಕ್ಯಾನ್ ಮಾಡಿ ಅದು ರಿಪೋರ್ಟ್ ನೋಡಿದಾಗ ಡಾಕ್ಟ್ರ್ ಹೇಳಿದ್ರು ಎವ್ರಿಥಿಂಗ್ is normal, ಎಲ್ಲವೂ ಕೂಡ ನಾರ್ಮಲ್ ಆಗಿದೆ. ಆ್ಯಂಡ್ ನೀವು ಡಿಸೆಂಬರ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ನಿಮಗೆ ಡೆಲಿವರಿ ಆಗ್ಬೋದು. ಸೊ ಹಾಗಾಗಿ ನೀವು ಪ್ರಿಪೇರ್ ಆಗಿರಿ, ಮೆಂಟಲಿ ರೆಡಿ ಇರಿ ಅಂತ ಹೇಳಿದ್ರು. ಹಾಂ, ಒಂಥರ ಭಯ ಆಯಿತು. ಸೊ ಇವತ್ತು ಆಲ್ರೆಡಿ ಡೇಟ್ ಬಂದು ಎಷ್ಟು, 21 ಅಲ್ಲ, 21, 22, 21, 21st ಇವತ್ತು. ಸೊ ಇನ್ನೇನು first week second week, December first week second week ಅಂತ ಅಂದರೆ ಇನ್ನೇನು ಬಹಳ ದಿನಗಳಿಲ್ಲ. ಬಟ್ ಹಂಗಂತ ಅಂದ್ಬಿಟ್ಟು ಡಾಕ್ಟರ್ ಏನು ಡೇಟ್ ಕೊಟ್ಟಿರ್ತಾರೆ ಅದೇ ಟೈಮ್ಗೆ ಆಗುತ್ತೆ ಅಂತನೂ ಇಲ್ಲ, ಅದಕ್ಕಿಂತ ಬೇಗ ಕೂಡ ಆಗ್ಬೋದು, ಎಷ್ಟೋ ಜನಕ್ಕೆ ಆಗಿದೆ. ಅದನ್ನ ಕೇಳಿದಾಗ ಸ್ವಲ್ಪ ಒಂಥರ ಭಯ ಆಯಿತು. ಏನಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಮಗೆ ಏನೂ ಗೊತ್ತಿರಲ್ಲ ಅಲ್ಲಿ ಹಾಸ್ಪಿಟಲಲ್ಲಿ ಏನು ಪ್ರೊಸೀಜರ್ ಆಗುತ್ತೆ ಅಂದರೆ. ನನಗೆ ಸಿಸೇರಿಯನ್ ಆಗಿದ್ದು ಫಸ್ಟ್ ಪ್ರೆಗ್ನೆನ್ಸಿ. ಸೊ ಅಲ್ಲಿ ಏನು ಪ್ರೊಸೀಜರ್ ಆಗುತ್ತೆ ಏನು ಎತ್ತ ಏನೂ ಗೊತ್ತಿರಲ್ಲ, ನಮ್ಗೆ ಬ್ಲೈಂಡಾಗಿ ಬ್ಲ್ಯಾಂಕ್ ಆಗಿರ್ತೀವಿ. ಅಲ್ಲಿ ಏನಾಗುತ್ತೆ ಅದು ನಮಗೆ ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಆಗುವಂಥದ್ದು, ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು. ಬಟ್ ಈಗ ಗೊತ್ತಲ್ಲ ಏನಾಗ್ಬೋದು, ಹಾಸ್ಪಿಟಲ್ ಎನ್ವಿರಾನ್ಮೆಂಟ್ ಹೇಗಿರುತ್ತೆ, ಏನು ಮಗು ಆದ್ಮೇಲೆ ಯಾವ ಥರ ಇರುತ್ತೆ, ಏನು ಎಲ್ಲ ಪ್ರತಿಯೊಂದು ಗೊತ್ತಿರುತ್ತಲ್ಲ. ಒಂಥರ ಭಯ ಆ್ಯಂಡ್ ಒಂಥರ ಎಕ್ಸೈಟ್ಮೆಂಟ್ ಹೊಟ್ಟೆ ಒಳಗೆ. ಅದು ಈಗ ಮೂಮೆಂಟ್ಸ್ ಎಲ್ಲ ಯಾವ ಥರ ಇರುತ್ತೆ, ಆ ಮೂಮೆಂಟ್ ಪ್ರತಿ ಸಲ ಮೂಮೆಂಟ್ ಮಾಡಿದಾಗ ನೆಕ್ಸ್ಟು ಆ ಬೇಬಿ ಹೆಂಗಿರುತ್ತೆ, ಏನು ಯಾವ ಬೇಬಿ ಆಗುತ್ತೆ, ಇನ್ನೊಂದು ಕ್ಯೂರಿಯಾಸಿಟಿ ಅದು ತುಂಬಾನೇ ಇದೆ ಮೈಂಡಲ್ಲಿ, ಯಾವ ಬೇಬಿ ಆಗ್ಬೋದು ಯಾವ ಬೇಬಿ ಆಗ್ಬೋದು ಅಂತ. ಅದು ಎಲ್ರಿಗೂ ಜನರಲ್ ಆಗಿ ಪ್ರೆಗ್ನೆಂಟ್ ಅಂತ ಅಂದಾಗ ಯಾವ ಬೇಬಿ ಆಗ್ಬೋದು ಅನ್ನೋದು ನೆಕ್ಸ್ಟ್ ಕ್ವಶನ್ ಬರುವಂಥದ್ದು, ಅದೊಂದು ಕ್ಯೂರಿಯಾಸಿಟಿ ಇದೆ. ಹಾಗೆ ಹೇಳಿದ್ರಲ್ಲ, ಡಿಸೆಂಬರಲ್ಲಿ ಫಸ್ಟ್ ವೀಕ್ ಆರ್ ಸೆಕೆಂಡ್ ವೀಕಲ್ಲಿ ನಿಮಗೆ ಡೆಲಿವರಿ ಆಗ್ಬೋದು ಅಂತ ಹೇಳಿದೆ, ಡೇಟ್ ಕೊಟ್ಟಿರುವಂಥದ್ದು. ಇನ್ನು ಬೇಬಿ ವೇಟ್ ಎಲ್ಲ ಅಂದರೆ ಅಷ್ಟರವರೆಗೆ
ಅಂದರೆ ಒಂದು 15th ಒಳಗಡೆ ಆಗ್ಬಿಡುತ್ತಾ? ಡಿಸೆಂಬರ್ 15 ಒಳಗಡೆ.
ಡಿಸೆಂಬರ್ 15 ಒಳಗೆ. ಸೊ ಇನ್ನು ವೆಯ್ಟ್ ಎಲ್ಲ ಓಕೆ ನಾರ್ಮಲ್ ಇದೆ ಅಂತ ಹೇಳಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆಲ್ಲ ಏನಿಲ್ಲ, ಅದನ್ನೇ ಬೈತಾ ಇದ್ರು ನಾವು, ನೀನು ಚೆನ್ನಾಗಿ ತಿಂದಿದ್ರೆ ತಾನೇ ನೀನು ಎಕ್ಸ್ಪೆಕ್ಟ್ ಮಾಡಿದ್ದು ವೆಯ್ಟ್ ಇರೋದಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು. ನಾರ್ಮಲ್ ಆಗಿ ಅಥರ್ವ ಏನು ವೆಯ್ಟ್ ಇದ್ದ ಅದೇ ಥರ ಆಗ್ಬೋದು ಡೆಲಿವರಿ ಆಗೋಷ್ಟರಲ್ಲಿ ಅಂತ ಅನ್ನಿಸ್ತು. ನೋಡೋಣ, ಇನ್ನು ಬೇರೆ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಇನ್ನು ಹಾರ್ಟ್ ಬೀಟ್ ಎಲ್ಲ ಬಂದು 123 ಏನೋ ಇದೆ ಹಾರ್ಟ್ ಬೀಟು. ನೋಡೋಣ, ನನಗಂತೂ ಕ್ಯೂರಿಯಾಸಿಟಿ ಆ್ಯಂಡ್ ಒಂಥರ ಭಯ ಕೂಡ ಆಗ್ತಾ ಇದೆ. ಹತ್ರ ಬರ್ತಾ ಇದೆ ಡೆಲಿವರಿ ಟೈಮ್ ಅಂತ ಅಂದಾಗ ಒಂಥರ ಭಯ ಕೂಡ ಆಗ್ತಾ ಇದೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತ. ಸೊ ಡೆಲಿವರಿನ ನಾನು ಎಕ್ಸ್ಪೆಕ್ಟ್ ಮಾಡಿ first week or second week, December first week. ಇನ್ನೇನು ಈ ಮಂತ್ ಇನ್ನೊಂದು 9-10 ದಿನ ಆದರೆ ಮುಗಿಯುತ್ತೆ, ಅದಾದಮೇಲೆ ಯಾವಾಗ ಅಂತ ಹೇಳಲಿಕ್ಕಾಗಲ್ಲ. ಸೊ ಬೇಬಿ ಬರುತ್ತೆ. ಇನ್ನೂ ಸುಮಾರು ಕೆಲವರು ಜನ ಅಂದರೆ ನನಗೆ ಆಲ್ಮೋಸ್ಟ್ ಈ ಕ್ವಶನ್ ಕೇಳಿದ್ದು ಪ್ರೆಗ್ನೆಂಟ್ ಇರೋರೇನೆ. ರಮ್ಯಾ ಸೀಮಂತ ಮಾಡ್ಕೊಂಡ್ರಿ ಅಲ್ವಾ, ನಾವು ಕೂಡ ಪ್ರೆಗ್ನೆಂಟ್ ಇದ್ದೀವಿ, 6 months 7 months 5 months ಇದೆ, ನಾವು ಕೂಡ ಸೀಮಂತ ಮಾಡ್ಕೋಬೇಕು ಅಂತ ಆಸೆ ಇದೆ, ಸೀಮಂತಕ್ಕೆ ಖರ್ಚು ಎಷ್ಟಾಯಿತು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇದು ಡಿಪೆಂಡ್ ಆಗುತ್ತೆ, ನಾವು ಹೇಗೆ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಎಷ್ಟು ಜನಕ್ಕೆ ಇನ್ವೈಟ್ ಮಾಡ್ತೀವಿ ಮತ್ತು ಯಾವ ಥರ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಖಂಡಿತ. ಮತ್ತು ಪ್ಲೇಟ್ಸ್ ನಾವು ಎಷ್ಟು 16, 21.
ಪ್ರತಿಯೊಂದು ಈಗ ನಾನು ಫಸ್ಟಿಂದ ಹೇಳ್ಕೊಂಡು ಬರೋದಾದ್ರೆ, ನಾವು ಫುಡ್ ಬಂದು ಕ್ಯಾಟ್ರಿಂಗ್ ಕೊಟ್ಟಿದ್ದು.
ಹ್ಞೂ.
ಸೊ ನಿಮಗೆ ಫುಡ್ ಪ್ರೈಸ್ ಬಂದು 300 per plate, 300, 350, 400, it depends ಆಯ್ತಾ? ನಾವು 100 ಮೆಂಬರ್ಸ್ ಐಟಮ್ಸ್ ಮೇಲೆ
ನಾವು ಎಷ್ಟು ಐಟಮ್ಗಳು ಹೇಳ್ತೀವಿ, ನಾವು ಮೆನು ಏನು ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫುಡ್ಡು.
ಅಥವಾ ಸ್ವೀಟು ನೀವು ಹೊರಗಡೆ ತರಿಸ್ಕೊತೀರಾ ಅಥವಾ ಅವ್ರಿಗೆ ಹೇಳ್ತೀರಾ?
ಅದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಆಮೇಲೆ ಎಷ್ಟು ಮೆಂಬರ್ಸ್ಗೆ ಹೇಳ್ತೀರಾ? ನಾನು 100 ಮೆಂಬರ್ಸಿಗೆ ಅಂತ ಹೇಳಿದ್ದೆ. ಬಟ್ ಹೇಳಿದ್ನಲ್ಲ, ಅವತ್ತು ಸುಮಾರು ಫಂಕ್ಷನ್ಗಳು ಮತ್ತೆ ಇದು ಇದ್ದಿದ್ರಿಂದ ನಮಗೆ ಆಲ್ಮೋಸ್ಟ್ ಊಟ ಮಾಡಿದ್ದು ಒಂದು 80 to 85 members ಊಟ ಮಾಡಿದ್ರು. ಇನ್ನು ರಿಮೈನಿಂಗ್ ಏನಿತ್ತು ಅದು ನಾವು ಮನೆಗೆ ಇಟ್ಕೊಂಡ್ವಿ. ಅಂದರೆ ಅವ್ರು ನಮಗೆ ಕೊಡ್ತಾರೆ ಮಿಕ್ಕಿರೋಂಥ ಊಟನ. ಅದು ನಾವು ನೈಟ್ಗೆ ಊಟ ಮಾಡ್ಕೊಂಡ್ವಿ. ಸೊ ಅವತ್ತು ನಾವು ಹೇಳಿದ್ದು 100 ಮೆಂಬರ್ಸಿಗೆ. ನಿಮಗೆ ಊಟದ ಪ್ರೈಸ್ ಬಂದು ಪರ್ ಪ್ಲೇಟ್ 300, 350, 400. ನೀವು ಎಷ್ಟು ಐಟಮ್ಸ್ಗಳನ್ನ ಹೇಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವೀಟ್ಸು ಅವರಿಗೆ ಹೇಳ್ತೀರಾ ಅಥವಾ ನೀವು ಹೊರಗಡೆಯಿಂದ ತರ್ತೀರಾ, ಅದು ಕೂಡ ಡಿಪೆಂಡ್ ಆಗುತ್ತೆ.
ನಾವು ಮಹಾಲಕ್ಷ್ಮಿ ಸ್ವೀಟ್ಸ್ ತಂದಿದ್ವಿ.
ಸೊ ನಾವು ಹೊರಗಡೆ ಹೇಳಿದ್ವಿ ಸ್ವೀಟ್ಸ್ನ. ಅದ್ರ ಜೊತೆಗೆ ನೆಕ್ಸ್ಟ್ ಹೇಳೋದಾದ್ರೆ ಪ್ಲೇಟ್ ಡೆಕೋರೇಷನ್. ಪ್ಲೇಟ್ ಡೆಕೋರೇಷನ್ ಬಗ್ಗೆ ತುಂಬ ಜನ ಹೇಳಿದ್ರಿ, ಕೇಳಿದ್ರಿ, ಎಷ್ಟಾಯಿತು ರಮ್ಯಾ ಏನು ಅಂತ ಅಂದ್ಬಿಟ್ಟು. ನಾನು ಅವ್ರ ಡೀಟೇಲ್ಸ್ನೇ ಹಾಕ್ಬಿಟ್ಟಿದ್ದೀನಿ, ನಂಬರ್ನೇ ನನ್ನ ಬ್ಲಾಗಲ್ಲಿ ಹಾಕ್ಬಿಟ್ಟಿದ್ದೀನಿ. ಕಾರಣ ಏನು ಅಂದರೆ 16 ಪ್ಲೇಟ್ಸು, 21 ಪ್ಲೇಟ್ಸು ಈ ಥರ ಎಲ್ಲ ಇರುತ್ತೆ. ನಿಮಗೆ ಜಸ್ಟ್ ಪ್ಲೇಟ್ ಡೆಕೋರೇಷನ್ ಬೇಕಾ ಅಥವಾ ಅದ್ರ ಜೊತೆಗೆ ವಿತ್ ಐಟಮ್ಸ್ ಬೇಕಾ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಸೊ ಪ್ಲೇಟ್ ಡೆಕೋರೇಷನ್ದು ಆ ಥರ ಬರುತ್ತೆ. ವಿತ್ ಐಟಮ್ಸ್ ಅವ್ರು ಜಸ್ಟ್ ನಿಮಗೆ ನೀವೇ ಐಟಮ್ಸ್ ಎಲ್ಲ ತೊಗೊಬಂದು ಇಟ್ಕೊಂಡಿದ್ರೆ ಅವ್ರು ಬಂದು ಪ್ಲೇಟ್ ಡೆಕೋರೇಟ್ ಮಾಡ್ಕೊಡ್ತಾರೆ. ಆ ಜರ್ಮನ್ ಸಿಲ್ವರ್ ಪ್ಲೇಟ್ಸ್ ತೊಗೊಬರ್ತಾರೆ, ಆ ಡಾಲ್ಸ್, ಆ ಡೆಕೋರೇಷನ್ ಮಾಡ್ಕೊಡ್ತಾರೆ. ಇಲ್ಲ ನಮಗೆ ವಿತ್ ಐಟಮ್ಸ್ ಅವರೇ ತೊಗೊಂಡು ಬರಲಿ ಅಂದರೆ ಐಟಮ್ಸ್ನ ಅವರೇ ತೊಗೊಂಡು ಬಂದು ಅವರು ನಿಮಗೆ ಪ್ಲೇಟ್ ಡೆಕೋರೇಷನ್ ಮಾಡ್ಕೊಡ್ತಾರೆ. ಸೊ ನಾನು ಅದಕ್ಕೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ನ ಅವ್ರನ್ನೇ ಎಂಕ್ವೈರಿ ಮಾಡಿ ಅಂತ ಯಾಕೆ ಹಾಕಿದ್ದೀನಿ ಅಂದರೆ, ನಿಮ್ಮ ರಿಕ್ವೈರ್ಮೆಂಟ್ ಏನಿರುತ್ತೆ ಅದನ್ನು ನೀವು ಅವ್ರಿಗೆ ಹೇಳ್ಬೋದು. ಆಗ ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇರುತ್ತೆ. ಸೊ ಅವ್ರು ಅದನ್ನ ಹೇಳ್ತಾರೆ.
ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಅವ್ರದ್ದಲ್ಲಿ ಟ್ರಾನ್ಸ್ಪೋರ್ಟಿಂಗು ಎಕ್ಸ್ಟ್ರಾ ಮಾಡಿರ್ಬೋದು I think. ಅವ್ರದ್ದು ಡಿಪೆಂಡ್ಸ್ ಅಪಾನ್, ಈಗ ನಮ್ಮ ಮೈಸೂರಿಗಾದ್ರೆ ಇಷ್ಟು.
ಲೊಕೇಶನ್, ಹೌದು.
Location, ಬೆಂಗಳೂರು
ಈಗ ಅವರು ಬೆಂಗಳೂರಾದ್ರೆ, ಅವ್ರು ಬೆಂಗಳೂರಿಂದ ಬಂದಿದ್ದು. ಸೊ ನಿಮ್ಗೆ ಬೇರೆ ಬೇರೆ ಕಡೆ ಹೋಗ್ಬೇಕಂತ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ವ್ಯತ್ಯಾಸ ಆಗ್ಬೋದು.
ವೇರಿ ಆಗುತ್ತೆ.
ಸೊ ನನ್ನ ಹಿಂದಿನ ವ್ಲಾಗಲ್ಲಿ, ಸೀಮಂತ ವ್ಲಾಗ್ ಪ್ರಿಪ್ರೇಷನ್ ವ್ಲಾಗ್ ಏನಿದೆ ಅದರಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ. ಅದನ್ನ ನೀವು ವಿಚಾರಿಸ್ಕೋಬಹುದು. ನಾವು 16 ಪ್ಲೇಟ್ಸ್ ಹೇಳಿದ್ದು, ವಿತ್ ಐಟಮ್ಸ್ ಹೇಳಿದ್ವಿ. ಅದ್ರ ಜೊತೆಗೆ ಇನ್ನೊಂದೇನಂತ ಅಂದ್ರೆ ನೆಕ್ಸ್ಟು ಮೇಕಪ್. ಮೇಕಪ್ ಬಗ್ಗೆ ಹೇಳೋದಾದ್ರೆ ಮೇಕಪ್ ಅಲ್ಲಿ ತುಂಬಾ ತರ ಇದೆ. HD makeup ಅಂತೆ, ಬ್ರೈಡಲ್ ಮೇಕಪ್ ಅಂತೆ, ನ್ಯಾಚುರಲ್ ಅದು ಇದು ಅಂತ ಏನೇನೋ ಇದೆ. ಸೊ ನಿಮಗೆ ಯಾವ ತರ ಬೇಕೋ ಆ ತರ ಹೇಳಿದ್ರೆ ಅವ್ರು ನಿಮಗೆ ಪ್ರೈಸ್ ಹೇಳ್ತಾರೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಹಾಕಿದ್ದೀನಿ. ಇನ್ನು ಅದ್ರ ಜೊತೆಗೆ ನೆಕ್ಸ್ಟು ಇನ್ನು ನಂದು ಸ್ಯಾರಿ. ಸ್ಯಾರಿ ಬಂದು ನಿಮ್ಗೆ ಎಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದೆ. 14,000 ಕೊಟ್ಟು ಸ್ಯಾರಿ ತೊಗೊಂಡಿದ್ದೆ. ಬ್ಲೌಸ್ ಸ್ಟಿಚಿಂಗ್ ಬಂದು 2.5K, 2,500 blouse stitching ಆಗಿತ್ತು. ಇನ್ನೇನಿದೆ?
ಫ್ಲವರ್ ಮತ್ತು ಶಾಮಿಯಾನ.
ಇನ್ನು ಫ್ಲವರ್ ಡೆಕೋರೇಷನ್, ಶಾಮಿಯಾನ ಎಲ್ಲ ನೀವು ಶಾಮಿಯಾನ ಬಂದು ಯಾವ ಒಂದು ಮೆಷರ್ಮೆಂಟ್ಗೆ ಹಾಕಿಸ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುವಂಥದ್ದು. Flower decoration, backdrop decoration ಅಷ್ಟೇ. ನಾನು ಇರೋದ್ರಲ್ಲಿ ಒಂದು ಸಿಂಪಲ್ ಆಗಿರೋದನ್ನೇ ನಾನು ಚೂಸ್ ಮಾಡಿದ್ದೆ. ತುಂಬಾ ಏನು ಓವರ್ ಅತಿಯಾಗಿ ಗ್ರ್ಯಾಂಡ್ ಬೇಡ ಅಂತ. ಬಟ್ ಎಲ್ಲರೂ ಅದನ್ನೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು, ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಇನ್ನು ಊಟದ ಟೇಬಲ್ ನಾವು ಪೆಂಡಲ್ ಹಾಕ್ಸಿದ್ದೆಷ್ಟು? 30-40?
30-40ಲೇ ಕಂಪ್ಲೀಟ್ ಆಗಿ.
ಅದರಲ್ಲಿ ಸ್ಟೇಜ್ ಒಂದು ಪಾರ್ಟ್ ಮತ್ತೆ ಊಟಕ್ಕೆ ಒಂದು ಪಾರ್ಟ್ ಅಂತ ಅಂದ್ಬಿಟ್ಟು ಹಾಕ್ಸ್ಕೊಂಡಿದ್ದು.
ಸ್ಟೇಜ್ ಎಷ್ಟು ಬಂದಿತ್ತು ಗೊತ್ತಾ?
14 ಅದೇನೋ ಹೇಳಿದ್ರಲ್ಲ.
ಅಂದರೆ 14 ಬೈ 20.
ಆ ಥರ ಏನೋ ಹಾಕ್ಸಿದ್ದು. ಸೊ ನಾನು ಓವರ್ ಆಲ್ ಆಗಿ ಹೇಳ್ಬೇಕಂತ ಅಂದ್ರೆ ನಮಗೆ ಎಲ್ಲವನ್ನ ಸೇರಿ ಈಗ ಜುವೆಲ್ರಿ ಬಂದು ಗಿಫ್ಟ್ ಕೊಟ್ಟಿದ್ದು, ಅದನ್ನ ನಾನು ಇನ್ಕ್ಲೂಡ್ ಮಾಡೋಕ್ಕಾಗಲ್ಲ. ಅದೊಂಥರ ಸೇವಿಂಗ್ಸ್ ಥರ, ಅದು ಖರ್ಚು ಅಂತ ಹೇಳಕ್ಕಾಗಲ್ಲ.
ಹ್ಞೂ, ಹೌದು.
ಇನ್ನು ನನಗೆ ಸ್ಯಾರಿ ಕೂಡ ಗಿಫ್ಟ್ ಅಂತ ಬಂದಿದ್ದು, ಬಟ್ ಅದನ್ನ ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಅದು ಎಲ್ಲಾನು ಏನು ಜುವೆಲ್ರಿನ ಆ್ಯಡ್ ಮಾಡಿದ್ರೆ, ಜುವೆಲ್ರಿ 26 ಗ್ರಾಮ್ಸ್ ಜೊತೆಗೆ ಅದಕ್ಕೆ ವೇಸ್ಟೇಜು ಅದು ಇದು ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ ಇವತ್ತಿನ ರೇಟಲ್ಲಿ? 7,000 ಅಂತ ಹಾಕೊಂಡ್ರು ಯೋಚನೆ ಮಾಡಿ. ಬಟ್ ನಾನು ಜುವೆಲ್ರಿನ ಆ್ಯಡ್ ಮಾಡಲ್ಲ. ಸೀಮಂತ ಫಂಕ್ಷನಿಗೆ ಅಂತ ನನಗೆ ಖರ್ಚಾಗಿದ್ದು ಅಂತಂದರೆ ಅಪ್ ಟು 1 ಲ್ಯಾಕ್ವರೆಗೂ ಖರ್ಚಾಯಿತು, 1 ಲಕ್ಷದವರೆಗೂ ಖರ್ಚಾಯಿತು ಇಷ್ಟಕ್ಕೆ. ಪೆಂಡಲ್ಲು ಮತ್ತು backdrop decoration, plate decoration, makeup, ಹಾಗೆಯೇ ಫುಡ್ ಮತ್ತು ಸೀರೆ, ಬ್ಲೌಸ್ ಸ್ಟಿಚಿಂಗು, ಇದಿಷ್ಟನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರೆ, ಇದಿಷ್ಟನ್ನು ಸೇರಿದ್ರೆ ನಮಗೆ 1 ಲಕ್ಷದವರೆಗೂ ಖರ್ಚಾಯಿತು.
ಒಂದು ಲಕ್ಷ.
ಇದನ್ನು ಕೆಲವ್ರು ಕೇಳ್ತಾ ಇದ್ರೆ ಇದನ್ನ ಹೇಳೋ ಅಂತ ನೆಸೆಸಿಟಿ ಇರಲಿಲ್ಲ. ಬಟ್ ನನಗೆ ಕಮೆಂಟ್ ಮಾಡಿದ್ರು, ನಾನು ಪ್ರೆಗ್ನೆಂಟ್ ಇದ್ದೀನಿ, ನನಗೂ ಸೀಮಂತ ಮಾಡ್ಕೋಬೇಕು, ಇದೇ ಥರ ಮಾಡ್ಕೋಬೇಕು ಅಂತ ಆಸೆ ಇದೆ, ಎಷ್ಟಾಗ್ಬೋದು ಖರ್ಚಾಗುತ್ತೆ ಅಂತ ಕೆಲವು ಪ್ರೆಗ್ನೆಂಟ್ ಲೇಡೀಸು ಕಮೆಂಟ್ ಮಾಡಿದ್ರು. ಅದಕ್ಕೋಸ್ಕರ ನಾನು ಇದನ್ನ ಶೇರ್ ಮಾಡಿಕೊಂಡೆ. ನೀವು ಇಷ್ಟೇ ಖರ್ಚು ಮಾಡಿ ಮಾಡ್ಕೋಬೇಕು ಅಂತ ಇಲ್ಲ, ನೀವು ಇದಕ್ಕಿಂತ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ಕೊಬೋದು ಅಥವಾ ನೀವು ಇನ್ನೂ ಸಿಂಪಲ್ ಆಗಿ ಮಾಡ್ಕೋತೀವಿ, ನಾವು ಕಡಿಮೆ ಜನಕ್ಕೆ ಹೇಳ್ತೀವಿ ಅಂತಂದ್ರೂ ಹೇಳಿದ್ನಲ್ಲ ಅವತ್ತು ಮೇ ಬಿ ನಾನು ಪ್ಲ್ಯಾನ್ ಮಾಡಿದ್ದು ಎಲ್ರಿಗೂ ಹೇಳಿದ್ದೆ. ಈಗ ತಾನೇ ಗೃಹ ಪ್ರವೇಶ ಆಗಿತ್ತಲ್ವ, ಸೊ ನಾವು ಪ್ಲ್ಯಾನ್ ಮಾಡಿದ್ದು 100 ಮೆಂಬರ್ಸ್ಗೆ, ಬಟ್ ಊಟ ಮಾಡಿದ್ದು 80 to 85 members function attend ಆಗಿತ್ತು. ಹಾಗಾಗಿ ಇನ್ನೂ ಸ್ವಲ್ಪ ಊಟ ಮಿಕ್ಕಿತ್ತು. ಅದು ಸ್ವಲ್ಪ ರಾತ್ರಿ ಊಟ ಮಾಡ್ಕೊಂಡ್ವಿ, ವೇಸ್ಟ್ ಮಾಡಲಿಲ್ಲ ಅದನ್ನ.
ಈಗ ಇದು ಸೀಮಂತದ್ದು ಗಿಫ್ಟ್ ಅನ್ಬಾಕ್ಸಿಂಗು ಕೇಳ್ತಾ ಇದ್ವಿ.
ಗಿಫ್ಟ್ ಅನ್ಬಾಕ್ಸಿಂಗ್ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಕ್ಯಾಶ್ ಗಿಫ್ಟೇನೆ ಬಂದಿದೆ.
ಬಂದಿದೆ.
ಕೆಲವರು ಒಂದಷ್ಟು ಸೀರೆಗಳು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಏನು ಶೇರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಅದನ್ನೇನು ಶೇರ್ ಮಾಡ್ತಿಲ್ಲ. ಈ ಇನ್ಫಾರ್ಮೇಶನ್ ಈ ಇನ್ಫಾರ್ಮೇಶನ್ ಅಂದ್ರೆ ನಂಗೆಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತಾ ಇತ್ತು, ನವೀನ್ ಈಗ ಸೀಮಂತ ಮಾಡ್ಕೊಳ್ಳಿಲ್ಲ ಅಂದ್ರೆ 1 ಲಕ್ಷ ಉಳಿಸ್ಬೋದಿತ್ತಲ್ವಾ ಅಂತ ಎಲ್ಲ ಮಾತಾಡ್ತಿದ್ದೆ.
ಅವ್ರಿಗೆ ಕ್ಲಾರಿಟಿ ಗೊತ್ತಾಗ್ಬಿಡ್ಲಿ ಅಂತ.
ಅಂದ್ರೆ ಜನರಲ್ ಆಗಿ ನಾವು ಯೋಚನೆ ಮಾಡ್ತೀವಿ ಇದನ್ನೆಲ್ಲ.
ಬಜೆಟ್ ಕ್ಯಾಲ್ಕುಲೇಷನ್ ಮಾಡಿ ಜೀವನ ಮಾಡುವಂಥ ನಮ್ಮಂಥವರೆಲ್ಲ ಏನು ಮಾಡ್ತಾರೆ?
ನಮ್ಮಂಥವ್ರು. ನಾನು ಅದ್ರಲ್ಲಿ ಹತ್ರ ಹೇಳ್ದೆ, ಅದಕ್ಕೆ ನವೀನ್ ಅಂದ್ರು, ನೋಡು ನೀನು ಆ 1 ಲಕ್ಷನ ನಾವು ಅರ್ನ್ ಮಾಡ್ಬೋದು, ದುಡಿಬೋದು ಮತ್ತೆ, ಬಟ್ ನಿನಗೆ ಮತ್ತೆ ಈ ಥರ ಒಂದು ಅವಕಾಶ ಸಿಗಲ್ಲ ನಿನಗೆ ಈ ಥರ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ. ಎಷ್ಟು ಚೆನ್ನಾಗಿತ್ತು ಅವತ್ತು. ಅದು ಏನೇ ಆಗಲಿ, ಆ ಶಾಸ್ತ್ರ ಅಂತ ಮಾಡಿಸ್ಕೊಳ್ಳೋದೆಲ್ಲ ಇನ್ಯಾವಾಗ ಮಾಡಿಸ್ಕೊಂತೀವಿ ನಾವು ಅಂತ ಅಂದ್ಬಿಟ್ಟು ಹೇಳಿದ್ರು.
ಒಂದು ನಿಮಿಷ, ಒಂದು ಕಾಲ್ ಇಂಪಾರ್ಟೆಂಟ್ ಇದೆ.
ಸೊ ಈ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡು ಮಾತಾಡಿದೆ. ಆ್ಯಂಡ್ ನೆಕ್ಸ್ಟ್ ನನ್ನ ಏನು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಐಟಮ್ನ ಆಲ್ರೆಡಿ ತರಿಸಿಟ್ಕೊಂಡಿದ್ದೀನಲ್ವ, ಪ್ಯಾಕಿಂಗ್ ಕಂಪ್ಲೀಟ್ ಮಾಡ್ಕೋಬೇಕು. ಏನಂದರೆ ಈಗ December first week or second week ಅಂದರೆ ಅದು ಯಾವಾಗಲಾದರೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಅಲ್ಲಿವರೆಗೂ ಕಾಯ್ಕೊಂಡಿರಬೇಕು ಅಂತ ಏನಿಲ್ಲ. ಸೊ ಒಂಥರ ಎಕ್ಸೈಟ್ಮೆಂಟು, ಒಂಥರ ಖುಷಿ, ಒಂಥರ ಭಯನೂ ಆಗ್ತಿದೆ, ಒಂಥರ ಮಿಕ್ಸ್ಡ್ ಫೀಲಿಂಗು. ನಾನಂತೂ ಆಗಲೇ ಇನ್ನೇನೋ ಯಾವ ಥರ ಇದ್ದೀನಿ ಅಂತ ಅಂದರೆ ಡಾಕ್ಟರ್ ಹೇಳ್ದಾಗ್ಲಿಂದ ಫುಲ್ಲು ಒಂಥರ ಫುಲ್ ಸೀರಿಯಸ್ ಆಗಿಬಿಟ್ಟಿದ್ದೀನಿ ಅನ್ನೋ ಥರ ಅಲ್ಗಾಡೋದಕ್ಕೆ ಹೆದರ್ಕೋತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ಇರಲಿ.
ಫಸ್ಟಕ್ಕೆ ಅಷ್ಟು ಭಯ ಪಟ್ಟಿರಲಿಲ್ಲ, ಸೆಕೆಂಡ್ ಇದಕ್ಕೆ ಯಾಕೆ ಇಷ್ಟು ಭಯ ಅಂತ
ಒಂಥರ ಅದು ಹಂಗೆ, ಅದೇ ಹೇಳಿದ್ನಲ್ಲ ನಾನು ಮೊದಲನೇದ್ರಲ್ಲಿ, ಅದೇ ಆ ಪ್ರೊಸೀಜರ್ ಎಲ್ಲ ಹೆಂಗಿರುತ್ತೆ ಏನೋ ಅದೇನು ಗೊತ್ತಿರಲ್ಲ ನಮಗೆ.
ಏನು
ಈಗ ಒಂಥರ
ಅಂದರೆ ಅರ್ಧಂಬರ್ಧ ತಿಳ್ಕೊಂಡಿದ್ರೆ ಇದೇ ಭಯ.
ಏನು ಅರ್ಧಂಬರ್ಧ ತಿಳ್ಕೊಂಡಿದ್ದೀನಿ.
ಅರ್ಧಂಬರ್ಧ ಅಂದರೆ ಏನು ಗೊತ್ತಾ, ಈಗ ನೀನು ನನ್ನ ಕಾರ್ ಡ್ರೈವ್ ಮಾಡ್ತಾ ಇರ್ತೀನಿ, ನಿನ್ಗೇನು ಗೊತ್ತಿಲ್ಲ ಅಂದಾಗ ನೀನು ಸುಮ್ಮನೆ ಕೂತಿರ್ತೀಯ.
ಹ್ಮ್ ಹ್ಮ್
ನಿನ್ಗೆ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಡ್ರೈವಿಂಗ್ ಗೊತ್ತು ಅಂದರೆ ನಿನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಕಾನ್ಫಿಡೆಂಟ್ ಇರುತ್ತೆ, ನನ್ನ ಬಗ್ಗೆ ಕಾನ್ಫಿಡೆನ್ಸ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಓ ಹೆಂಗೆ ಓಡಿಸ್ತಾರೋ ಏನಾಗ್ಬಿಡುತ್ತೋ ಅಂತ. ಸೊ ಆ ಥರ ಇದು ಅರ್ಧಂಬರ್ಧ ತಿಳ್ಕೊಂಡ್ರೆ ಈ ಥರ ಗೊಂದಲಗಳಾಗುತ್ತೆ.
ಗೊಂದಲ ಅಂತ ಅಲ್ಲ, ಬಟ್ ಒಂಥರ ಅಂದ್ರೆ ದಿನ ಹತ್ರ ಬರ್ತಾ ಇದೆ ಅಂತ ಅಂದ್ರೆ ಒಂಥರ ಅನಿಸ್ತಾ ಇದೆ ನನ್ಗೆ, ಯಾಕೋ ಗೊತ್ತಿಲ್ಲ.
ಏನಕ್ಕೆ ಭಯ?
ನಿನ್ನೆ ಅದೇ ಹೇಳಿದ್ನಲ್ಲ, ಸ್ಕ್ಯಾನ್ ಆಗಿ ಡಾಕ್ಟರ್ ಹತ್ರ ಎಲ್ಲ ಹಿಂಗೆ ಸೀರಿಯಸ್ ಆಗಿ ಹಿಂಗೆಲ್ಲ ಮಾತಾಡೋದ್ಮೇಲೆ ನಾವು ಹಾಸ್ಪಿಟಲ್ ಪ್ಯಾಕೇಜ್ ಬಗ್ಗೆ ಅದು ಪೂರ್ತಿ ಎಲ್ಲ ಮಾತಾಡ್ಕೊಂಡು ಬಂದ್ವಿ ಆಯ್ತಾ. ಒಂಥರ ಮನೆಗೆ ಬಂದ್ರೆ ನನಗೆ ನಾಳೆಗೆ ಡೆಲಿವರಿ ಕೊಟ್ಟೋಗ್ಬಿಡ್ತೀನೇನೋ ಅನ್ನೋ ಥರ ಒಂಥರ ಫೀಲ್ ಆಗ್ತಿದೆ. ಅದೇ ಹೇಳಕ್ಕೆ ಆಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಬಿಡು, ಈಗ ಆಯ್ತು. ಸೊ ಎಂಡ್ ಮಾಡೋಣ ವ್ಲಾಗ್ನ, ನಿಂಗೂ ಟೈಮ್ ಆಗುತ್ತೆ.
ಓಕೆ. ಹ್ಞೂ.
ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತೀನಿ.